Be happy gold channel ವೀಕ್ಷಕರಿಗೆ ಸ್ವಾಗತ. ಈ ದಿನದ ದಿನ ಭವಿಷ್ಯ ನೋಡೋಣ. ದಿನಾಂಕ ಆರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಮಂಗಳವಾರ, ಪುಷ್ಯ ಬಹುಳ ಮಾಸ, ಮೂಲ ನಕ್ಷತ್ರ. ಮೊದಲಿಗೆ ಮೇಷರಾಶಿ. ಸಂಶೋಧನಾಗಾರರಿಗೆ ಒಳ್ಳೆಯ ದಿನವಾಗಿದೆ. ಧನ ಹೂಡಿಕೆಯಲ್ಲಿ ಶುದ್ಧ ಹಸ್ತವಾಗಿರುವುದು ನಿಮ್ಮ ಶ್ರೇಯಸ್ಸಿನ ಮೂಲ ಕಾರಣವಾಗಿರುತ್ತದೆ. ಲಾಭ ನಷ್ಟಗಳೆರಡೂ ಸಮಾನವಾಗಿದ್ದರೂ ಅಧಿಕ ಭಯ ಹುಟ್ಟುವ ಸನ್ನಿವೇಶ ಎದುರಾಗಬಹುದು. ಶುಭ ಸಂಖ್ಯೆ ಮೂರು. ವೃಷಭ ರಾಶಿ. ದೇವರ ಕೃಪೆಯಿಂದ ಎಲ್ಲ ಕೆಲಸಗಳು ನೆರವೇರಿ ಅಡೆತಡೆಗಳು ನಿರ್ಮೂಲವಾಗುವುದು. ದೂರ ಸಂಚಾರ ಮನಸ್ಸಿಗೆ ನೆಮ್ಮದಿ ತರುತ್ತದೆ. ಹೊಸ ಪರಿಚಯವು ಮಂಗಳ ಕಾರ್ಯಕ್ಕೆ ಕಾರಣವಾಗಲಿದೆ. ಶುಭ ಸಂಖ್ಯೆ ಒಂದು. ಮಿಥುನ ರಾಶಿ. ಯಾವುದೇ ವಾದ ವಿವಾದಗಳು ನಡೆದರೂ ಕಾರ್ಯ ಸಾಧನೆಗೆ ಅಡ್ಡಿಯಾಗದು. ಸಾಹಿತಿ ಹಾಗೂ ಕಲಾವಿದರಿಗೆ ಇಂದು ಉತ್ತಮವಾದ ಗೌರವ ದೊರಕಲಿದೆ. ಕ್ರೀಡಾಪಟುಗಳಿಗೆ ಕ್ರೀಡೆಯಲ್ಲಿ ಪ್ರಗತಿ ಕಂಡು ಬರುವುದು. ಶುಭ ಸಂಖ್ಯೆ ಒಂಬತ್ತು. ಕಟಕ ರಾಶಿ. ಸ್ವಲ್ಪ ಪರಿಶ್ರಮ ಕೂಡ ಕಾರ್ಯಸಾಧನೆಯಲ್ಲಿ ಹೆಚ್ಚಿನ ಫಲ ನೀಡಲಿದೆ. ವಿವಾಹ ವಯಸ್ಕರಿಗೆ ನೂತನ ಸಂಬಂಧಗಳು ಕಂಡುಬರುತ್ತವೆ. ಮಹಿಳೆಯರಿಗೆ ತಮ್ಮ ನೌಕರಿಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಎದುರಾಗಬಹುದು. ಶುಭ ಸಂಖ್ಯೆ ನಾಲ್ಕು. ಸಿಂಹರಾಶಿ. ದೇವರ ಕೆಲಸಗಳಿಗಾಗಿ ಹಣ ವ್ಯಯವಾದರೂ ಆದಾಯದಲ್ಲಿ ಕೊರತೆಯೇನೂ ಬರಲಾರದು. ನಿರುದ್ಯೋಗಿಗಳಿಗೆ ಭಾಗ್ಯೋದಯವಾಗಿ ಕೆಲಸ ದೊರೆಯುವ ಸಂಭವವಿದೆ. ಕಾರ್ಮಿಕ ವರ್ಗದವರ ಬೇಡಿಕೆಗಳು ಈಡೇರುತ್ತವೆ. ಶುಭ ಸಂಖ್ಯೆ ಐದು. ಕನ್ಯಾ ರಾಶಿ. ಆರಂಭದಲ್ಲಿ ಕೆಲಸಗಳು ನಿರೀಕ್ಷಿತ ಹಾದಿಯಲ್ಲಿ ಸಾಗುವುದರಿಂದ ಧೈರ್ಯ ಹೆಚ್ಚುತ್ತದೆ. ಆದರೆ ಮುಕ್ತಾಯದ ಹಂತದ ಬಗ್ಗೆ ಗಮನವಿರಲಿ. ತಾಂತ್ರಿಕ ಪದವೀಧರರಿಗೆ ಹೆಚ್ಚಿನ ಬೇಡಿಕೆ ಇದ್ದು ಒಳ್ಳೆಯ ಅವಕಾಶಗಳು ಒದಗಿ ಬರುತ್ತವೆ. ಶುಭ ಸಂಖ್ಯೆ ಏಳು. ತುಲಾರಾಶಿ. ನೀವು ಅಳವಡಿಸಿಕೊಂಡ ಹೊಸ ಯೋಜನೆಗಳಿಂದ ಜೀವನದಲ್ಲಿ ಉತ್ತಮ ಪ್ರಗತಿಯನ್ನು ಕಾಣಲು ಉಪಯೋಗವಾಗುವುದು. ಮನೆ ಖರೀದಿ ಅಥವಾ ನಿವೇಶನ ಖರೀದಿಯ ನಿಮ್ಮ ಯೋಜನೆ ಈಡೇರುವುದು. ಶುಭ ಸಂಖ್ಯೆ ಎರಡು. ವೃಶ್ಚಿಕ ರಾಶಿ. ನೀವು ಹೆಚ್ಚಿನ ಯಶಸ್ಸು ಪಡೆಯಲು ಕೆಲವೊಂದು ಶೀಘ್ರ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಸ್ವಂತ ಉದ್ಯಮಿಗಳಿಗೆ ತಮ್ಮ ಕಾರ್ಯಕ್ಷೇತ್ರ ವಿಸ್ತರಿಸಲು ಎಲ್ಲ ರೀತಿಯ ಸಹಾಯ ಸಹಕಾರ ಒದಗಿಬರುತ್ತದೆ. ಶುಭ ಸಂಖ್ಯೆ ಎಂಟು. ಧನಸ್ಸು ರಾಶಿ. ವಿದೇಶಿ ವ್ಯಾಪಾರದಲ್ಲಿ ಜಾಸ್ತಿ ಬಂಡವಾಳ ಹೂಡುವುದು ಸರಿಯಲ್ಲ. ವಿವಾದಕ್ಕೆ ಆಸ್ಪದವಾಗದಂತೆ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಸಫಲರಾಗುವಿರಿ. ಕೆಲಸಗಳಿಗೆ ಅರ್ಜಿ ತುಂಬಲು ಸೂಕ್ತ ಸಮಯವಾಗಿದೆ. ಶುಭ ಸಂಖ್ಯೆ ಆರು. ಮಕರ ರಾಶಿ. ನಾಲ್ಕಾರು ದಿನದ ಹಿಂದೆ ಪ್ರಾರಂಭಿಸಿದ್ದ ಒಂದು ಯೋಜನೆ ಈ ದಿನ ನಿಶ್ಚಿತ ಹಂತ ತಲುಪಿ ಮನಸ್ಸಿಗೆ ಹೆಚ್ಚಿನ ಸಮಾಧಾನವಾಗುತ್ತದೆ. ರೇಷ್ಮೆ ಉತ್ಪಾದಕರು ಆದಾಯದಲ್ಲಿ ಗಣನೀಯ ಸುಧಾರಣೆ ಕಾಣುತ್ತಾರೆ. ಶುಭ ಸಂಖ್ಯೆ ಮೂರು.
ಕುಂಭರಾಶಿ. ಕುಟುಂಬದಲ್ಲಿ ಹಿರಿಯರ ಆರೋಗ್ಯ ದಿನದಿಂದ ದಿನಕ್ಕೆ ಉತ್ತಮವಾಗಿರುತ್ತದೆ. ಇದರಿಂದ ಮನಸ್ಸಿಗೆ ನೆಮ್ಮದಿ ಇರುತ್ತದೆ. ಅಧಿಕಾರಿಗಳಿಗೆ ಕೆಲಸದಲ್ಲಿ ಒತ್ತಡ ಹೆಚ್ಚಾಗುತ್ತದೆ. ಮಾರಾಟ ಪ್ರತಿನಿಧಿಗಳಿಗೆ ಉತ್ತಮವಾದ ಸ್ಪಂದನೆ ಸಿಗುತ್ತದೆ. ಶುಭ ಸಂಖ್ಯೆ ಐದು. ಮೀನರಾಶಿ. ತಾಂತ್ರಿಕ ವಿಷಯಗಳ ಸಲಹೆಗಾರರಿಗೆ ಹೆಚ್ಚಿನ ಮನ್ನಣೆ ದೊರೆಯುವುದು. ವಿದೇಶದಲ್ಲಿನ ಶಿಕ್ಷಣಾವಕಾಶವನ್ನು ಪಡೆದುಕೊಳ್ಳುವ ಉತ್ತಮ ಅವಕಾಶ ಈ ದಿನ ನಿಮ್ಮದಾಗುತ್ತದೆ. ಖರ್ಚಿನಲ್ಲಿ ಸ್ವಲ್ಪ ಹಿಡಿತವಿರಲಿ. ಶುಭ ಸಂಖ್ಯೆ ಏಳು.